ಸುಮಾರು ಎಂಟುನೂರು ಜನರು ಮೈಸೂರಿನಲ್ಲಿ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಇವತ್ತಲ್ಲಿ ಲಾಠಿ ಚಾರ್ಜ್ ಕೂಡ ಆಗಿದೆ. ಡಿಸಿಪಿ ವ್ಯಾನ್ ಜಖಂ ಮಾಡಿದ್ದಾರೆ. ಅಂದ್ರೆ ಪೊಲೀಸ್ ಸ್ಟೇಷನ್ ನುಗ್ಗಿ ಅವನ ಯಾರೋ ಸುರೇಶ್ ಅನ್ನ ಅರೆಸ್ಟ್ ಮಾಡಿರ್ಬೋದು, ನಂಗೆ ಗೊತ್ತಿಲ್ಲ, ಮಾಡಿರ್ತಾರೆ ಅಂತ ಕಾಣುತ್ತೆ. ಅವನನ್ನು ನಮ್ಮ ವಶಕ್ಕೆ ಕೊಡಿ ಅಂತ ಕೇಳಲಿಕ್ಕೆ ಇವ್ರು ಯಾರ್ರಿ? ಇದು ಏನ್ ನಡೀತಾ ಇದೆ? ಸರ್ಕಾರ ಬದುಕಿದ್ಯಾ ಅಂತ ಹೇಳ್ಬೇಕಾ? ಇಲ್ಲಿ ಲಾ ಅಂಡ್ ಆರ್ಡರ್ ಇಲ್ಲಿದೆ ಇದು ಕರ್ನಾಟಕದಲ್ಲಿ ಅಂತ ಒಪ್ಕೊಳ್ಬೇಕಾ ಯಾರಾದ್ರೂ? ಕೆಜೆಹಳ್ಳಿ ಘಟನೆ ನೋಡಿದ್ವಿ ನಾವು, ಹತ್ತಾರು ವಾಹನಗಳು ಸುಟ್ಟು ಹಾಕಿದ್ರು, ಅಲ್ಲಿ ಪೊಲೀಸ್ ಸ್ಟೇಷನ್ಗಳಿಗೆ ಬೆಂಕಿ ಹಚ್ಚಿದ್ರು, ಪೊಲೀಸ್ನರ ಮೇಲೇನೆ ಕಲ್ಲು ತೂರಿದ್ರು. ಆದ್ರೆ ನೀವು ಕೇಸುಗಳು ಹಾಕ್ಲಿಕ್ಕೆ ಅನೇಕರನ್ನ ಕೇಸಿಂದ ಬಿಡಬೇಕು ಅಂತ ಮಾಡ್ತಾ ಇದ್ರು. ಹುಬ್ಬಳ್ಳಿಯಲ್ಲಿ ಇದೇ ರೀತಿ ಪೊಲೀಸ್ನವ್ರಿಗೆ ಮೇಲೇನೆ ಕಲ್ಲು ತೂರಿದ್ರು, ವೆಪನ್ಸ್ ಕೂಡ ತಗೊಂಡ್ ಬಂದಿದ್ರು, ಅದೆಲ್ಲಾನು ರೆಕಾರ್ಡ್ ಅಲ್ಲಿ ಇದೆ. ಅಲ್ಲಿ ಏನ್ ಮಾಡಿದ್ರಿ ನೀವು? ಕೇಸುಗಳನ್ನ ವಾಪಸ್ ತಗೊಂಡ್ರಿ. ಈ ಓಲೈಕೆ, ಅಪೀಸ್ಮೆಂಟ್, ಈ ಓಲೈಕೆಯ ಕಾರಣದಿಂದ ಇವತ್ತು ರಾಜ್ಯಕ್ಕೆ ಬೆಂಕಿ ಬೀಳ್ತಾ ಇದೆಯಲ್ಲ, ಇದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ನಾಯಕತ್ವ, ಮಾನ್ಯ ಮುಖ್ಯಮಂತ್ರಿಗಳಲ್ವಾ? ಇದಕ್ಕೆ ಅವಕಾಶ ಕೊಟ್ಟವರು ಕಾಂಗ್ರೆಸ್ಸೇ. ನಿಮ್ಮ ಓಲೈಕೆ, ಅಪೀಸ್ಮೆಂಟ್ ರಾಜ್ಯದ ಜನರನ್ನ ಇವತ್ತು ನೆಮ್ಮದಿಯಿಂದ ಇರ್ಲಿಕ್ಕೆ ಬಿಡ್ತಾ ಇಲ್ಲ. ನೀವು ಮಾಡುವ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ರಾಜ್ಯದ ಜನ ಬೆಲೆ ತೆರಬೇಕಾ? ಇದರ ಅವಶ್ಯಕತೆಗಳಿದೆಯಾ? ಮೈಸೂರಿನಲ್ಲಿ ಈಗ ರಂಪ ಆಗಿದೆ, ಅದರ ಬಗ್ಗೆ ಕೆಲವು ಮಂತ್ರಿಗಳಾಗ್ಲೇ ವ್ಯಾಖ್ಯಾನ ಮಾಡಿದ್ದಾರೆ. ಅಲ್ಲೆಲ್ಲಾನು ಹಂಡ್ರೆಡ್ ಪರ್ಸೆಂಟ್ ಮುಸ್ಲಿಮರೇ ಇರೋ ಜಾಗ, ಅದರಿಂದ ಇದಾಗಿದೆ ಅಂತ. ಅಂದ್ರೆ ಅವ್ರೆಲ್ಲೆಲ್ಲ ಹಂಡ್ರೆಡ್ ಪರ್ಸೆಂಟ್ ಜಾಗ ಇದೆಯೋ ಅದನ್ನೆಲ್ಲ ಅವ್ರಿಗೆ ಕೊಟ್ಬಿಡೋಣವಾ? ಹೋಗ್ಲಿ ಇನ್ನೊಂದು ಪಾಕಿಸ್ತಾನ ಮಾಡ್ಕೊಂಡ್ಲ? ಇದು ಸರ್ಕಾರದ ಹೇಳಿಕೆನಾ? ಇದನ್ನ ಕರ್ನಾಟಕದ ಜನ ಒಪ್ಪಬೇಕಾ? ಎಲ್ಲಿಗೆ ಹೋಗ್ತಾ ಇದೆ ಈ ಕರ್ನಾಟಕ? ಈ ಕಾಂಗ್ರೆಸ್ ದೇಶನೇ ನಾಶ ಮಾಡುವಂತ ಪರಿಸ್ಥಿತಿಯನ್ನ ಇವತ್ತು ಹುಟ್ಟು ಹಾಕ್ತಾ ಇದೆ. ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕವನ್ನ ನಿರ್ನಾಮ ಮಾಡುವವರಿಗೆ ನಿರ್ಮಾಣ ಮಾಡಬೇಕು ಅಂತ ನಾವ್ ಹೇಳೋದು. ನೀವು ನಿರ್ನಾಮ ಮಾಡಕ್ ಹೊರಟಿದ್ದೀರಿ ಅಂತ ಈಗ ನಿಮ್ಮ ನಡವಳಿಕೆಗಳು ತೋರಿಸ್ಕೊಡ್ತಾ ಇದೆ.
Nimbenadu ನ್ಯೂಸ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.